तो एक मिरचीच आहे आणि
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸಾಯಂಕಾಲ ವಿಡಿಯೋನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳತ್ತೀನಿ.
कुरकुरेचं तिखट असतं.
ಗುರುವಾರ ನೋಡ್ರಿ ಇವತ್ತ.
कुरकुरेचं कुठलं
ನಾನು ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಂಡಿರ್ಲಿಲ್ರಿ, ಹಂಗ ಜಳಕ ಮಾಡಿದೆ. ಸೊ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ನೈಟ್ ಮಳೆ ಬಂದಿತ್ರಿ ಫ್ರೆಂಡ್ಸ್. ಹಂಗಾಗಿ ಲಘು ಲಘು ಮತ್ತು ಒಗ್ಯಾನ ಬಂಡೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಮತ್ತೆ ಹಂಗೆ ಮತ್ತು ಇಲ್ಲಿ ಮಧ್ಯಾಹ್ನ ಓನರ್ ಇಂಟರ್ ಮನೆಗೆ ಊಟಕ್ಕದು ಹೋಗೋದೈತೆ.
किती दिले तू?
ಸೊ ಹಾಗಾಗಿ ಈ ವಿಡಿಯೋನ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ಅಂತ ಅನ್ಕೋತೀನಿ.
तुला आवडतं ना हे खूप पसंत आहे.
ಈಗ ಮತ್ತು ವಿಡಿಯೋನ ಮತ್ತೊಂದು ಕಂಟಿನ್ಯೂ ಮಾಡಿದ್ರೆ ಆಯಿತು, ಬೇರೆ ಇನ್ನೊಂದು ವಿಡಿಯೋ ಅಂತೇಳಿ ಈಗ ಸಾಯಂಕಾಲದ vlog ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
हे हे मिकी माऊस, मिकी माऊस म्हणून मी तुला एवढी चांगली कुरकुरे छान आहे ना?
ನೋಡೋಣ ಈ ವಿಡಿಯೋ ಯಾವ ಥರ ಹೋಗುತ್ತಾ ಏನಂತೇಳಿ. ಸೊ ನಿದ್ದೆಯಾಗಿ ಎದ್ದು ಬಂದೀವ್ರಿ, ಸ್ವಲ್ಪ ಮುಖ ಇಕ್ಕ ತಕೊಂಡು.
आता कमी तयार
ಶೆಣಗಿ ನೋಡ್ರಿ, ಉಳ್ಳಾಗಡ್ಡಿ ಶೆಣಗಿ ಮೊನ್ನೆ ಮಾಡಿದ್ನಲ್ಲ, ಆಲ್ರೆಡಿ ಈಗ ಅರ್ಧದ ಮ್ಯಾಗ ಕಲಸ್ ಮಾಡ್ಯಾರ ಯಜಮಾನ್ರ.
मला माझं
ಸೊ ಹಾಗಾಗಿ ನನಗೂ ಇವಾಗ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ನೋಡ್ರಿ ಅಲ್ಲಿ, ಆ ತಿನ್ಬೇಕನ್ಸಿತ್ತು ಮಸ್ತಾಗಿ. ಉಪ್ಪು ಖಾರ ಹುಳಿ ಎಲ್ಲ ಥರದನ್ನು ಐತಿ ಇದ್ರೊಳಗ ಹ್ಞೂ ಅಂತೇಳಿ ಇವಾಗ ಸ್ವಲ್ಪ ಶೆಣಗಿ ತಿನ್ನತ್ತಿ ನೋಡ್ರಿ.
अरे पप्पा म्हणले की शंभर रुपयाची कॅडबरी तो तुम्हाला ना म्हणजे तुमचे पप्पा आणले तो त्याला पाच पाच रुपयावाली तुम्ही खावा म्हणले.
ಏ ಮವ್ವ, ಅಣಗಿ ಕಡೆ ದಮ್ಮನ್ನ ಅಲ್ಲಿಂದ
ओ कुठं आहे?
ಕೆಂಪರ ಪಿಂಕರ ಕೊಡು. ಪಿಲ್ಲು ಏನ್ ಕಾರಬಾರ್ ಮಾಡ್ಯಾನ ಅಂದ್ರಿ, ಆ ಒಳ್ಳ ಕಲ್ದೊಳಗ ಸ್ವಲ್ಪ ನೀರ ಮತ್ತ ಒಂದ್ ಸ್ವಲ್ಪ ಬ್ರೆಡ್ ಹಾಕ್ಯಾನವ. ಯಾಕೆ ಹಾಕಿಯಪ್ಪ ಅದೆಲ್ಲ ಆತರ ಹೊಲ್ಸತ್ ನಾ ಅಂದೆ. ಪಕ್ಷಿಗೆ ಹಾಕಿನ್ ಮಮ್ಮಿ, ಪಕ್ಷಿ ತಿಂತದ ಹಂಗೆ ನೀರ್ ಕುಡಿತದ ಅಂತ ಹೇಳ್ತಾನ. ಎಣ್ಣೆ ಹಚ್ತಿದಿ?
ओ ना मामी
ಆ ಮೊನ್ನೆ ಹಚ್ಚಿದ್ರಿ ನನ್ ಮಗಳು ಎಣ್ಣೆ ತಲೆಗೆ ಎಷ್ಟು ಮಸ್ತ್ ಹಚ್ತಿದ್ಲು ಹಚ್ತಿದ್ಲು.
की
ಆಕೆ ಹತ್ತತ್ನ್ಯಾಗ ನಿದ್ದಿನೇ ಬಂದಂಗ ಆಕತಿತ್ ನನಗಂತ್ರು.
ओय
ಚಂದ್ ಮಾಡ್ತಾಳ್ರಿ ಆಕಿ. ನಾನ ಎಲ್ಲಾರ್ಗಿ ತಲೆಗೆ ಎಣ್ಣೆ ಹಚ್ಚಿ ಚಂದಾಗ ಮಾಲಿಶ್ ಮಾಡ್ತೀನಿ. ನಮ್ಮ ಮನ್ಯಾಗ ಎಲ್ಲಾರು ಇಷ್ಟಪಡ್ತಾರ.
ते गिफ्ट काय अरे तू माझ्या ह्याच्यात गिफ्टची किती झालता मग ते म्हणले नाही ना नाही ना ते म्हणले तुझं म्हणले
ಸರು ರತ್ನ ಅಕ್ಕುಗ್ ಹಚ್ಚಿಲ್ ಬಿಡ್ರಿ ನಾ. ಆದ್ರ ಮಮ್ಮಿ ನಾಲ್ ತೊಡಕ್ ಹೋದಾಗ ಅದೆಲ್ಲ ನಮ್ಮ ಯಜಮಾನ್ರಿಗೂ ಮತ್ತೆ ಈ ಬೇಸಿಗೆ ಟೈಮ್ದಾಗ ಹಚ್ತೀನಿ, ಹಚ್ತಿರ್ತೀನಿ ನೈಟ್ ಟೈಮ್ದೊಳಗ ಅದೆಲ್ಲ. ಆದ್ರೆ ನನಗೆ ನನ್ನ ಮಗಳು ಮೊನ್ನೆ ಒಂದ್ಸರಿ ಹಚ್ಚಿದ್ರಿ, ಅದು ಭಾಳ ಇಷ್ಟ ಆಗ್ಬಿಟ್ಟಿತ್ತು ನನಗೆ.
काय म्हणले त्या माझ्या भावाला म्हणले कुरकुरे होता मला हे कुरकुरे द्या, मला चटका करून हे दे
ಬಾರೋ ಒಂದೇ ಆಟ ಆಡೋಣ ಅದಿ ಕೂತಾಳ. ಸೊ ನಾನು ಹಚ್ಕೋಬೇಕ್ರಿ ಸದ್ಯಕ್ಕ. ಎಣ್ಣೆ ಖಾಲಿ ಆಗೈತ್ರಿ, ಮತ್ತೆ ಯಜಮಾನ್ರ ಎಣ್ಣೆ ತಂದ್ಕೊಟ್ರು, ನಿನ್ನೆ ತಂದ್ಕೊಟ್ರು ಯಜಮಾನ್ರ ಎಣ್ಣೆನ.
कॅडबरी नाही अरे फक्त दहा वाले आता पूर्ण बाबा पाडू नको.
ಚಾ ಪುಡಿ ಖಾಲಿ ಆಗಿ ಹದಿನೈದು ದಿನ ಆಯ್ತು. ಇಲ್ಲ ಈಗ ಹತ್ತತ್ತು ರೂಪಾಯ್ದು ಪಾಕೆಟ್ ತರಿಸ್ಕೊಂಡಿನಿ, ಎರಡ್ ಮೂರ್ ಸರಿ ತರಿಸ್ಕೊಂಡಿನಿ. ಇಲ್ಲೇ ಇನ್ನೊಂಚೂರು ಉಳ್ದೈತಿ.
बाबाला सांगायचं
ಒಟ್ಟ ಚಾ ಕುಡ್ದಂಗ ಅಂತ ಅನ್ಸವಲ್ತ್ರಿ. ಎಷ್ಟು ಕುದಿಸಿದ್ರುನು ಅದು ಖಡಕ್ಕುನ ಆಗವಲ್ತು, ಮತ್ತೆ ಗಟ್ಟಿ ಹಾಲ್ನ ಚಾ ಮಾಡಿದ್ರು ಅದು ರುಚಿನ ಬರವಲ್ತು.
पाच आहे पाच रुपये मला एक किलोला तीन कॅडबरी बाबा मला कुरकुरे तीन कॅडबरी खाऊ का खात होता.
ಆಮೇಲೆ ಕಲರ್ ಅಂತ್ರುನು ವೈಟ್ ಕಲರ್ ಹಂಗ ಇರ್ತದ.
काम के लिए
ಚಾಪುಡಿನ ಎಟ್ಟು ಸೋಸಿದ್ರುನು ಅದ್ರ ಚಾಣಿ ಒಳಗಿಂದ ಆಸೆ ಡಸ್ಟ್ ಡಸ್ಟ್ ಅಂತ ನೋಡ್ರಿ, ಆ ಥರ ಚಾ ಪುಡಿ ಅದ್ರೊಳಗ ಇಳಕತ್ಬಿಟ್ಟೈತಿ.
फॅन्टा फॅन्टा
ಅದು ಬೇಷನ ಅನ್ಸವಲ್ತು. ಅವ್ರಿಗೆ ಬೇಕಾತಂದ್ರ ಮಾವ ಕಲಿ ಆತಂದ್ರ ರಾತ್ರಿ ಹನ್ನೊಂದ್ ಹನ್ನೊಂದುವರೆಗೆ ಹೋಗುನು ಎದ್ದು ಹೋಗಿ ತೊಗೊಂಬರ್ತಾರ. ಚಾಪುಡಿ ನನಗ್ ಬೇಕಾಗ್ಯದ. ಅವರು ಭಾಳ ಕುಡಿಯಂಗಿದ್ದ ಇಷ್ಟ ಕುಡಿತಾರ ಚಾ, ಅವ್ರಿಗೆ ಇಷ್ಟ ಆಗಲ್ಲಾಗೈತದ ಚಾ. ಅಂದ್ರೂನು ಮತ್ತ ಮಧ್ಯಾಹ್ನ ಈ ಕಡೆಯಿಂದ ಈ ಕಡೆ ಬಂದ್ಬಿಡ್ತಾರಲ್ರಿ ಅವ್ರು, ಹೋಗಾಕ ಟೈಮ್ ಸಿಗೋವಲ್ತು, ತಗೊಂಬಂದಿಲ್ಲ. ಸ್ವಲ್ಪ ಈ ಮಳಿ ಬರೋ ಟೈಮ್ದೊಳಗ ಈಗ ನೋಡ್ರಿ ಗಾಳಿ ಅಂತೂ ಗಾಳಿ ಬಿಟ್ಟೈತಿ ಸದ್ಯಕ್ಕ, ಅದೇನು ಹೇಳಬೇಡ್ರಿ ಹಂಗತೆ. ನಿನ್ನೆ ಹಾಸ್ಗಿ ಹೊರಗ ಒಣಕಿವ್ರಿ, ಸ್ವಲ್ಪ ಮಲ್ಕೊಂಡು ಹೇಳೋಷ್ಟೊತ್ತಿಗೆ ಗಡ್ಡು ಗುಡ್ ಚಾಲು ಆಗ್ಬಿಡ್ತು, ಸಣ್ಣಗ ಮಳಿ ಬಂದ್ಬಿಡ್ತು, ಲೈಟ್ನು ಹೋದು. ಹಂಗಾಗಿ ನಾವ್ ಅಲ್ಲೇ ಒಳಗ ಕುಂತಿ ಹೊರಗ ಬಂದಿಲ್ರಿ. ಸೊ ನಮ್ಮ ಸಿಸ್ಟರ್ ಒಬ್ರು ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೋತ ಕೂತ್ಬಿಟ್ಟಿನಿ. ಮಳೆ ಜಗ್ಗಿ ಹಚ್ಚ ಅಂದೈತಿ, ಹಾಸಿಗೆ ಎಲ್ಲ ತೊಯ್ದಿದ್ದು. ಇನ್ನ ನಶೀಬ ಹಣೆ ಬರಕ್ರಿ ಬೇರೆ ಎರಡು ಎಕ್ಸ್ಟ್ರಾ ಹಾಸಿಗೆ ಇದ್ದು ಅವನ್ ಹಾಸ್ಕೊಂಡ್ ಮಕ್ಕೊಂಡಿವಿ. ಇರ್ಲಿಕ್ಕಂತಂದ್ರ ಮನ್ಯಾಗಿದ್ದನು ಒಮ್ಮೊಮ್ಮೆ ಆ ತಕೊಳೋದ್ ಆಗ್ಲಿಲ್ಲ ಅಂತಂದ್ರ ಮತ್ತೆ ಮನ್ಯಾಗ ಬೈತಾರ್ರಿ. ನಿನ್ನೆ ಸಿಕ್ಕಾಪಟ್ಟೆ ಬೈಸ್ಕೊಂಡಿನಿ ಯಜಮಾನ್ರ ಕಡೆಯಿಂದ, ಅವ್ರು ಬೈದಿದ್ದು ತಪ್ಪಲ್ಲ, ಕರೆಕ್ಟನೇ. ಮನ್ಯಾಗಿದ್ದು ನೀವು ಹಸಿ ತಕೊಂಡಿಲ್ಲಲ್ಲ ಅಂತ ಬೈದ್ಬಿಟ್ರು. ಹಂಗಾಗಿ ಇವತ್ತು ಲಘುಟನೆ ಒಣಗಿಸಿ ಒಳಗೆ ಇಟ್ಕೊಂಡಿನಿ. ಅರ್ಬಿನ ಆಯ್ತ್ರಿ ಸದ್ಯಕ್ಕೆ ತಕ್ಕೋಬೇಕಾ. ಬೆಡ್ಶೀಟು ತಕೊಂಡಿನಿ ಮುಂಜಾನೆ ಒಗ್ದಿನಿ, ಇನ್ನೊಂದು ಬೇರೆ ಬೆಡ್ಶೀಟ್ ಹಾಕ್ಬೇಕ್ರಿ ಸದ್ಯಕ್ಕೆ. ಓಕೆ ರೀ ಫ್ರೆಂಡ್ಸ, ಸ್ವಲ್ಪ ತಲೆಗೆ ಎಣ್ಣೆ ಅದೆಲ್ಲ ಮಾಲಿಶ್ ಮಾಡ್ಕೊತೀನಿ. ಚಾರ್ಜ್ ಒಂದು ಅರ್ಧ ಆಗೈತ್ರಿ, ಐವತ್ತು ಪರ್ಸೆಂಟ್ ಆಗೈತಿ, ಇನ್ನೊಂದು ಐವತ್ತು ಪರ್ಸೆಂಟ್ ಆಗ್ಬೇಕು, ಅದನ್ನಿಷ್ಟು ಹಚ್ತೀನಿ. ಒಂದಿಷ್ಟು ವಿಡಿಯೋ ಕಟ್ ಮಾಡ್ಬಾರಿವಾ.
Hi friends, welcome back to my channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಂತ ತೋರಿಸ್ತೀನಿ ನೋಡ್ರಿ. ನಮ್ಮ ಮಮ್ಮಿ ಚಂದ ಪೂಜೆ ಮಾಡ್ಯಾಳ. ಧೂಪ ಹಚ್ಚಿದ್ಲಿ, ಅದೆಲ್ಲ ಹೋಗೈತಿ ನೋಡ್ರಿ. ಇಷ್ಟೊತ್ತನ ರಾಯರ್ದು ಚರಿತ್ರೆ ಪು ಪುಸ್ತಕನ ಮಮ್ಮಿ ಓದ್ಯಾಳ. ಹ್ಞೂ
ಏನದ ಅವಾಗ
ನಾ ಈಗ ಮಮ್ಮಿ ಚಹಾ ಮಾಡ್ಕೊಟ್ಟೀನಿ ರೀ.
काय
ಅಗತೆ ಅಗತೆ ते मणी पाडलाय पिढ्या.
ಮಣಿ
ते कट कट करायचं मणी हाय की ते मणी पडलाय.
ನಿನ್ನ ಹೋಗ್ಬೇಡ, ನಿಂಗೆ ಹೇಳ್ತೀನಿ ನಿಂಗೆ.
कटिंग मणी
आवाज बंद करा पिल्ल्या, किती आवाज करतो?
कटिंग कटिंग मणी ಬಿದ್ದೈತಿ.
आणि एक तर तिथे किचन छोट आहे, तुला जाऊ नको म्हणून शंभर वेळा सांगते, परत तुझं
ते काय आहे ते हातामध्ये धरलेलं?
कोण तरी तू जाऊ नको. तुझं नाव सांगते ना दीदी, मग तू जाऊ नको, तू इथंच बस. ती एकटी असते तर ती एकटीच येते नाव, नाही तर तुझं येतेच आहे बघ. मग ती केलं तर पण तुझं नावावर येते बघ. मी हत्ता करणार आहे बघ मस्त. लई बडबड बडबड बडबड. शांत बस, इथं डोकं दुखा लागलंय, शांत बस. काय मम्मीने पिम्मीने. ಸ್ನೇಹಿತರೆ, ಸಾಯಂಕಾಲ ನೋಡ್ರಿ, ನಾನು ಆಗಳೆಲ್ಲ ತಲೆಗೆದೆಲ್ಲ ನೆಚ್ಚ ಮಾಲಿಶ್ ಮಾಡ್ಕೊಂಡಿದ್ ನೋಡ್ರಿ. ಈ ಬ್ಯಾಸ್ಗ್ಯಾಗ ಜಳ ಬಿಟ್ಟು ಮತ್ತ ಹಂಗ ಎಣ್ಣೆ ಹಚ್ಕೊಂಡು ಇದು ಮಾಡಿದ್ರ ಸಿಕ್ಕಾಪಟ್ಟೆ ತ್ರಾಸ ಆಗ್ತದ್ರಿ ನೈಟ್. ಆ ಸ್ವಲ್ಪ ತಂಪ ಅನಿಸುತ್ತ, ಆದ್ರ ಬೆವಿರ್ತೀವಿ ನೋಡ್ರಿ, ಜಳ ಬಾಳ, ಅದಕ್ಕಂತೇಳಿ ಎಣ್ಣೆ ಹಚ್ಕೊಂಡ್ರ ಒಂಥರ ಸೆಕ್ಕಿ ಸೆಕ್ಕಿದಂಗಾಗಿ ತ್ರಾಸ ಆಗುತ್ತ. ಸೊ ಒಂದೆರಡು ತಾಸು ಬಿಟ್ಟೆ ಮಾಲಿಶ್ ಮಾಡ್ಕೊಂಡು, ಆಮೇಲೆ ಮತ್ತೆ ಸುಡು ಸುಡು ನೀರು ಕಾಸ್ಕೊಂಡು ತಲೆ ತಕೊಂಡೆ. ಗಡಿಬಿಡಿ ಒಳಗೆ ಮುಂಜಾನೆ ಹಂಗ ಜಳಕ ಮಾಡಿದ್ದೆ. ಸೊ ಇವಾಗ ಮತ್ತೆ ತಲೆ ಸ್ನಾನ ಮಾಡ್ಕೊಂಡು ರಾಯರ ಪೂಜೆದೆಲ್ಲಾನು ಕೂಡ ಮಾಡ್ದೆ ರೀ. ಒಂಥರ ಮನ್ಸು ಪ್ರಸನ್ನ ಅಂತ ಅನ್ಸಕತ್ತು. ಗ ಅಗ ಅಗ ಅದು ಲಾಕ್ ಹ್ಯಾಂಡಲ್ ಖರಾಬ್ ಆಗ್ತದ. ನೀ ಇಲ್ಲಿ ಕುಂಡಿರ್ತೇನೆ ತಗೊಳ್ಳಿ, ಕುಂಡ್ರ ಬಾ ಇಲ್ಲಿ, ಕುಂಡ್ರ ಬಾ, ನಾ ಹೊಡಿತೀನಿ ನೋಡ. ಹಿಂಗ್ ಮಾಡ್ತಾ ನೋಡ್ರಿ, ಎಷ್ಟ್ ಗುಡ್ ಬಾಯ್ ಗುಡ್ ಬಾಯ್ ಅಂತೀವಿ. ಇತ್ತೀಚೆಗಂತ್ರು ಈಗ ಈಗಿನ ಸಾಲ್ ಬಿಟ್ಟಾಗಿಂದ ಹೆಚ್ಚಿಗೆ ಮಾಡತ್ತಾರ್ರಿ. ನೀ ನಿಮ್ಗೆ ಅನ್ಸ್ಬಹುದು ವಿಡಿಯೋದಾಗ ಇಷ್ಟೇ ಸ ಏನಪ್ಪಾ ಅಂದ್ರ ಏನ್ ಇಷ್ಟ್ ವಿಡಿಯೋ ಮಾಡ್ದಂತೇಳಿ. ಆ ವಿಡಿಯೋದ ಹಿಂದಿಂದು ಕತಿ ದೊಡ್ಡದಿರ್ತದ್ರಿ. ಒಂದರೆ ಈ ವರ್ಷ ಸಾಲ ಯಾವಾಗ ಚಾಲು ಆಗುತ್ತ, ಇವನ್ ಯಾವಾಗ ಸಾಲಿಗೆ ಹಾಕ್ತೀನಿ ಅನ್ನಂಗ ಆಗ್ತೈತಿ ನೋಡ್ರಿ ನನಗಂತ್ರುನು. ಇನ್ನ ಆಕಿ ಸೈಲೆಂಟ್ ಇರ್ತಾಳ್ರಿ, ಆದ್ರ ಇಬ್ರು ಕುಡಿದ್ರಂದ್ರ ಇಬ್ರು ಸೈಲೆಂಟ್ ಇಲ್ಲ, ಯಾರ್ದು ಏರ್ಸೋದಿಲ್ಲ ಯಾರ್ದು ಇಳಿಸೋದಿಲ್ಲ. ಆದ್ರ ಇವಂದ್ ಒಂದ ಒಂದ್ ಗುಲ್ಗುಂಜಿ ಇವ ಎತ್ತದನ್ರಿ ಸದ್ಯಕ್ಕೆ ನಂದ ಆಗ್ಬೇಕಂತಾನ. ಬಟ್ ಆಕಿ ಎಲ್ಲೋಕ ಅಲ್ಲಿ ಇನ್ನೇನ್ ಇನ್ನೇನ್ ಹೋಗೋದು, ಟಿವಿನೇ ಇಲ್ರಿ, ಮತ್ತೆ ಆಡಕ್ಕೂ ಯಾರು ಇರಂಗಿಲ್ಲ. ನಮ್ಗ್ ಜೀವ ತಿನ್ನೋ ಒಂಥರ ಮೆಂಟಲಿ ಭಾಳ ಸ್ಟ್ರೆಸ್ ಆದಂಗ ಆಗ್ಬಿಡ್ತೈತೆ ನನಗಂತೂ. ಅವ್ರು ಕೂಡ ಚಿರಾಡಿ ಚಿರಾಡಿ ಚಿರಾಡಿ. ಈಗ ಮಗಳು ಚಾ ಮಾಡ್ಕೊಟ್ಟಾಳ್ರಿ, ಇಲ್ಲೇ ಒಂದ್ ಕೂತೀನಿ. ಆ ಸೊ ಈಗ ಬರ್ರಿ ಚಾ ಕುಡಿತೀನಿ. ತಲೆ ದಿಮ್ಮನ ಕತ್ತು ಬಿಟ್ಟೈತೆ ನನಗಂತ್ರು. ಸೊ ಚಾ ಕುಡ್ದು ಮತ್ತ ಮುಂದಿನ ಏನಾದ್ರು ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುಂತೀನಿ ರೀ.
हा.
ಯಜಮಾನ್ರು ಫೋನ್ ಮಾಡಿದ್ರು ಅಗಳೇ. ಮಧ್ಯಾಹ್ನ ಅಂತೂ ಮಸ್ತಾಗಿ ಊಟ ಆಗೈತಿ, ಹಂಗಾಗಿ ಸಂಜೆ ಮಾಡಿ ಸ್ವಲ್ಪ ಲೈಟಾಗಿನೇ ಊಟ ಮಾಡೋಣ ಸಹಿತ, ಏನಾದರೂ ನೀ ಅಳಸು ಉಪ್ಪಿಟ್ಟು ಚಂದ ಮಾಡ್ತಿ ಅದ ಮಾಡಕತ್ತಿ ಬಿಡು ಅಂತಂದ್ರು. ಹಂಗಾಗಿ ಅವ್ರು ಬಂದ ಮ್ಯಾಗನೇ ಮಾಡಿದ್ರೆ ಆಯ್ತು ಅಂತೇಳಿ ಕುಂತೆ. ಇನ್ನೇನು ಬೇರೆ ಮತ್ತು ವಿಡಿಯೋ ಕಂಟಿನ್ಯೂ ಮಾಡೋದು. ಮತ್ತು ಒಂದು ಮಾತಾಡ್ತಾ ಮಾತಾಡ್ತಾ ಸುಮ್ಮನೆ ಕೂತಿದ್ದೆ, ಒಂದು ಫಟ್ ಅಂತ ಒಂದು ತಲೆಯಾಗ ಒಂದು ವಿಷಯ ಬಂತು. ಅದು ಭಾಳ ದಿವಸದಿಂದ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ನಮಗೊಬ್ರು ಸಿಸ್ಟರ್ ಅದಾರ್ರಿ, ಅವ್ರ ಹೆಸರು ಅದು ಎಲ್ಲಿರ್ತಾರೆ ಏನು ಹೇಳೋದು ಬೇಡ. ಆದ್ರೆ ಈ ಸಮಾಜದೊಳಗೆ ನೋಡ್ರಿ, ಒಂದು ಹೆಣ್ಮಗಳು ಮದುವೆ ಆದೇಕಿರಲಕ್ಕ, ಮದುವೆ ಆಗದೇ ಇರೋರು ಇರಲಕ್ಕ, ಹೊರ್ಗಡೆ ಹೋಗಿ ಹೊಸ್ತಲ್ ದಾಟಿ ಹೊರ್ಗಡೆ ಹೋಗಿ ಬೋಲ್ಡಾಗಿ ಯಾರಿಗೂ ಹೆದ್ರದನೆ ತಾವು ಮಾಡೋವಂಥ ಕೆಲಸದೊಳಗೆ ನಿಷ್ಠೆ ನಿಯತ್ತಿಂದ ಇದ್ಕೊಂಡು ಒಂದೇನೋ ಒಂದು ಅಚೀವ್ಮೆಂಟ್ ಮಾಡಕ್ಕೆ ಹೊರಟಿದಾರ, ಏನೋ ಅವ್ರು ಅಂದ್ಕೊಂಡಿರುವಂಥ ಜೀವನದೊಳಗೆ ಅದನ್ನು ಸಾಧಿಸ್ಬೇಕು, ಅದನ್ನು ಪಡ್ಕೊಳ್ಬೇಕು, ಅದನ್ನು ನಾವು ಗುರಿ ಮುಟ್ಬೇಕಂತ ಅಂದ್ಕೊಂಡಿರುವಂಥ ಹೆಣ್ಮಕ್ಳು ಗೆ ಭಾಳ ಜನ ಸ್ವಲ್ಪ ತೊಡಕಂತೂ ಆಗೇ ಆಗ್ತಾರೆ. ಅದ್ರಾಗ ಆ ಒಂದು ಹೆಣ್ಮಗಳಿಂದ ಯಾರೂ ಇಲ್ಲಪ್ಪ ಆ ಒಂದು ಗುರಿ ಮುಟ್ಟೋದಿಕ್ಕೆ, ಅದಕ್ಕೆ ಯಾರೂ ಸಾಥ್ ಕೊಡಲ್ಲಪ್ಪ ಅಂತ ಅಂತ ಇನ್ನೊಬ್ರಿಗೆ ಗೊತ್ತಾತಪ್ಪ ಅಂದ್ರೆ ಕಾಲು ಎಳೆಯೋರಂತೂ ಸುಮಾರು ಜನರು ಬಂದೇ ಬರ್ತಾರೆ. ನನಗೂ ಒಂದು ಟೈಮ್ದೊಳಗೆ ನೆಗೆಟಿವ್ ಕಮೆಂಟ್ ಅಂತ ಬಂದಂಥ ಟೈಮ್ದೊಳಗೆ ಭಾಳ ಅಂದ್ರೆ ಭಾಳ ಕುಗ್ಗಿದ್ದೆ. ನಿಜವಾಗ್ಲೂ ಹೇಳಕತ್ತೀನಿ, ಇವತ್ತು ಮೆಂಟಲಿ ಭಾಳ ಡಿಸ್ಟರ್ಬ್ ಆಗಿದ್ನಂತ ನಾನು ನಾನು ಹೇಳ್ತೀನಿ. ಕ್ಯಾಮರಾ ಮುಂದೆ ನಾನು ಸ್ವಲ್ಪ ನಕ್ಕೋತ ಮಾತಾಡ್ತಿದ್ರು ಕ್ಯಾಮರೆಯಿಂದ ಭಾಳ ಅಂದ್ರೆ ಭಾಳ ನಂದು ಅದನ್ನು ಹೇಳ್ಕೊಳಕ್ಕೆ ಹೋಗ್ಬಾರ್ದು, ಆ ಥರ ಆಗ್ಬಿಡ್ತಿತ್ತು ನನಗೆ. ಬಟ್ ಏನೇ ಆದ್ರೂ ಒಳ್ಳೇದಕ್ಕಂತ ಹೇಳ್ತಾರಲ್ಲ, ಆ ಥರ ಯಾರೋ ಒಂದು ಸರಿ ಅಂತಾರ ಬೇಜಾರು ಮಾಡ್ಕೋತೀವಿ, ಎರಡು ಸರಿ ಏನೋ ಮಾತಾಡ್ತಾರೆ ಬೇಜಾರು ಮಾಡ್ಕೋತೀವಿ. ಸತತವಾಗಿ ಅವ್ರು ಅದ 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 ಕಮೆಂಟ್ ಮಾಡಕತ್ತರಂದ್ರೆ ಅವ್ರ ಯೋಗ್ಯತೆ, ಅವ್ರ ಒಂದು ಸ್ವಭಾವ ಅದು ಅಷ್ಟೇ ಐತೆ ಬಿಡಪ್ಪ ಅಂತ ಕೇಸಿ ಸುಮ್ಮನೆ ಆಗಿಬಿಡ್ತೀವಿ. ಅವರೇ ಕೂತ್ಕೊಂಡು ನಮ್ಮನ್ನು ಒಂದು ಗಟ್ಟಿ ಮಾಡುವಂಥ ಕೆಲಸನ ಅವ್ರು ಮಾಡಿರ್ತಾರೆ, ಅಷ್ಟೇ ತಿಳ್ಕೊಬೇಕ್ರಿ. ಯಾಕಂದ್ರೆ ನಾವು ಎಲ್ಲೇ ಹೋದ್ರು ಒಂದು ಕಾಯಿಪಲ್ಯ ತರಕ್ಕೆ ಹೋದ್ವಿ ಅಂದ್ರೆ ಚಲೋ ಚಲೋ ಅಷ್ಟೇ ಆಯ್ಕೊಂಬರ್ತೀವಿ, ಕೆಟ್ಟದಿದ್ದಿದ್ದು ಯಾವತ್ತೂ ಯಾರೂ ಆಯ್ಕೊಂಬರಕ್ಕೆ ಹೋಗಂಗಿಲ್ಲ. ಅದ್ರಾಗೂ ಒಂದು ಯಾರಾದರೂ ಒಂದು ಹಾಕಿರ್ತಾರ ಚಲೋ ನಾವು ಆರಿಸ್ತೀವಿ ಅಂದ್ರೂ ಕಾಟ ಮಾಡತ್ನ್ಯಾಗಾದ್ರೂ ಕೂಡ ಒಂದು ಹೆಚ್ಚಿಗೆರೆ ಹಾಕಿರ್ತಾರೆ. ಹಂಗತ್ತೆ ಲೈಫ್ನೊಳಗೆ ಬಂದೇ ಬರ್ತಾವೆ. ಸೊ ಒಬ್ರು ಸಿಸ್ಟರ್ ಹೆಸರು ಬಿಸಿರು ಏನೂ ಹೇಳಕ್ಕೆ ಹೋಗಂಗಿಲ್ಲ. ಅವರು ಒಂದು ಒಳ್ಳೆ ಜೀವನದೊಳಗೆ ಛಲ ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಗುರಿಯನ್ನು ಮುಟ್ಬೇಕಂತ ಹೇಳಿ ಅನ್ಕೊಂಡಿದ್ದಾರೆ. ಅವರಿಗೆ ಒಂದಷ್ಟು ನಿಂದಿಸುವಂಥ ಕೆಲಸಗಳು ಮಾಡಾಕತ್ತಿದ್ದಾರೆ ಅಂತ ಕೇಸಿ ಅವ್ರು ನನ್ನ ಹತ್ರ ಹೇಳ್ಕೊಂಡ್ರು. ಆವಾಗ ಅದ್ರ ಬಗ್ಗೆ ವಿಡಿಯೋ ಮಾಡಿರಿ ಸಿಸ್ಟರ, ನೀವು ಒಂದು ಸೋಷಿಯಲ್ ಮೀಡ್ಯಾದೊಳಗೆ ಅದೀರಿ, ಎಲ್ಲ ಹೆಣ್ಮಕ್ಳು ಕೂಡ ನಿಮ್ಮ ವಿಡಿಯೋ ನೋಡ್ತಿರ್ತಾರೆ, ಅವರಿಗೂ ಒಂದು ಸ್ಫೂರ್ತಿ ತುಂಬ್ದಂಗೆ ಆಗ್ತೈತಿ, ಮೋಟಿವೇಶನ್ ತುಂಬ್ದಂಗೆ ಆಗ್ತೈತಿ ಅಂತೇಳಿ ಅವ್ರು ನನಗೆ ಅದನ್ನು ಸಜೆಷನ್ ಕೂಡ ಮಾಡಿದರು. ಒಂದು ಕಂಟೆಂಟ್ ಅಂತಾರೆ ನೋಡ್ರಿ, ಆ ಥರನೂ ಕೂಡ ಕೊಟ್ಟಿದ್ದಾರೆ. ಇನ್ನು ಕೆಲವೊಬ್ಬರು ಸಿಸ್ಟರ್ಸನ್ನು ಕೂಡ ವಿಡಿಯೋದಾಗ ಈ ಥರ ಚೇಂಜಸ್ ಮಾಡ್ಕೋರಿ, ರೆಸಿಪಿ ಆಗಿರ್ಬೋದಾ ಇಲ್ಲ ಒಂದು ಟಾಪಿಕ್ ಬಗ್ಗೆ ಆಗಿರ್ಬೋದಾ, ನನಗೆ ಇವಾಗ ಏನಂತಾರೆ ಸಜೆಷನ್ನು ಕೂಡ ಕೊಡಕತ್ತಾರ. ಅದನ್ನು ಹೋಗ್ತಾ ಹೋಗ್ತಾ ಫಾಲೋ ಮಾಡ್ಕೋತಾ ಅದನ್ನು ನಾನು ಅಳವಡಿಸ್ಕೊತಾನೇ ಹೋಗ್ತೀನಿ. ಒಂದೇ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಪ್ರಕಾರ ಪುನೀತ್ ರಾಜ್ಕುಮಾರ್ ಅವರು ಅವ್ರು ಮಾಡಿರುವಂಥ ಒಂದು ಪುಣ್ಯದ ಕೆಲಸ ಈ ಜಗತ್ತಿನಾಗ ಯಾರೂ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ದೇವ್ರು ಯಾರ ಕಣ್ಣಿಗೂ ಕಾಣಂಗಿಲ್ಲ, ಅವರು ನಮ್ಗೆ ಕಾಣುವಂಥ ದೇವ್ರು ಅಂತ ಹೇಳ್ಕೇಸಿ ನಾನು ಮನಸ್ಸಿನ್ಯಾಗ ಅವ್ರನ್ನಷ್ಟೇ ಒಂದು ಆರಾಧಿಸ್ತೀನಿ. ನಮ್ಮ ನಿಮ್ಮ ಜೊತೆಗೆ ಅವ್ರು ಇಲ್ಲದೇ ಇದ್ರೂ ಕೂಡ ಅವರು ಯಾವತ್ತಿಗೂ ನಮ್ಮ ಮನಸ್ಸಿಂದ ಅವರ ಒಂದು ಮುಖದ ಒಂದು ನಗು ಮುಖದ ಒಬ್ಬ ರಾಜಕುಮಾರ ಯಾವತ್ತಿಗೂ ಯಾರೂ ಮರೆಯೋದಕ್ಕೆ ಆಗಂಗಿಲ್ಲ. ಅಂಥವರ ಒಂದು ಧರ್ಮಪತ್ನಿ ಆದಂಥ ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಕೆಲವೊಬ್ಬರು ಕಿಡಿಗೇಡಿಗಳು, ದುಷ್ಟ ಮನಸ್ಥಿತಿ ಇರುವಂಥವರು, ಕೆಟ್ಟ ದುಷ್ಟ ಜನರು ಕೂಡ ಅವರ ಒಂದು ಅವ್ರಿಗೊಂದು ನೆಗೆಟಿವ್ ಕಮೆಂಟು ಕೂಡ ಹಾಕಿದ್ರು. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಹೋಗ್ತಾ ಇತ್ತು. ನೋಡ್ತಾ ನೋಡ್ತಾ ಅದನ್ನು ನೋಡಿದೆ. ಅವಾಗ ಅಂದ್ಕೊಂಡೆ ನಾನು, ಕಮೆಂಟ್ ಮಾಡೋರು ಒಳ್ಳೆಯವ್ರಿಗೂ ಮಾಡ್ತಾರೆ, ಕೆಟ್ಟವ್ರಿಗೂ ಮಾಡ್ತಾರೆ, ಅವ್ರ ಕೆಲಸ ಅದೇ ಇರ್ತೈತಿ. ಅಂಥವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡು ಕೂತೀವಪ್ಪ ಅಂತಂದ್ರೆ ನಮ್ಮ ಜೀವನ ಸಾಗಂಗಿಲ್ಲಲ್ರಿ, ನಾವು ಅಂದ್ಕೊಂಡಿರೋಂಥ ಗುರಿ ಮುಟ್ಟಕ್ಕೆ ನಮ್ಗೆ ಆಗಂಗಿಲ್ಲಲ್ರಿ. ಇವತ್ತು ನಾ ಏನು ಕೂತ್ಕೊಂಡು ನಿಮಗೆ ನಾನು ಮೋಟಿವೇಶನ್ ತುಂಬಾಕತ್ತೀನಪ್ಪ ಅಂತಂದ್ರೆ ಅದ್ರದ್ದು ಒಂದು ಅನುಭವ ನನಗೂ ಕೂಡ ಇದ್ದೇ ಇರ್ತೈತಿ. ಸಾಕಷ್ಟು ಸರಿ ನಾನು ಕೂಡ ಸಿಕ್ಕಾಪಟ್ಟೆ ಕುಗ್ಗೀನಿ. ಅಷ್ಟು ಕುಗ್ಗಿದಷ್ಟು ಮತ್ತು ಒಳ್ಳೆ ಅದನ್ನು ರಿಕವರ್ ಮಾಡಿಕೊಂಡು ಮತ್ತೊಂದು ಹೆಜ್ಜೆ ಮುಂದಿಟ್ಟು ಒಂದು ಏನೋ ಮಾಡಬೇಕು ಕೆಲಸ ಅಂತೇಳಿ ಮುಂದುವರ್ಸುವಂಥ ಯೂಟ್ಯೂಬನ್ನು ಮುಂದುವರ್ಸ್ಕೊತ ಹೊಂಟಿ ನಾನು. ಸಣ್ಣದಿರಲಿ ದೊಡ್ಡದಿರಲಿ ನಾವು ಮಾಡುವಂಥ ಕೆಲಸ ಯಾವುದೇ ಇರಲ್ಲಕ್ಕ, ಅದರಿಂದ ನಮ್ಗೆ ಒಳ್ಳೇದಾಗ್ತೈತಿ. ನಮಗೆ ಒಂದು ಒಳ್ಳೆ ಕೆಲಸ ಮಾಡಾಕತ್ತೀವಿ, ಯಾರಿಗೂ ತೊಂದರೆ ಕೊಡದೇ ಇರುವಂಥ ಒಂದು ಜೀವನ ಮಾಡಾಕತ್ತೀವಿ. ಇಲ್ಲ ನಮ್ಮ ಜೀವನದಾಗ ಒಂದಷ್ಟು ಕನಸುಗಳು ಇರ್ತವೆ, ಆಸೆಗಳು ಇರ್ತವೆ, ಅದನ್ನು ನಾವು ತಲುಪೋದಿಕ್ಕೆ, ಅದನ್ನು ನಾವು ನೆರವೇರಿಸೋದಕ್ಕೆ ನಾವು ಪ್ರಯತ್ನ ಮಾಡಕತ್ತೀವಪ್ಪ ಅಂತಂದ್ರೆ ಆ ದೇವ್ರಿಗೇನೆ ಹೆದರುವಂಥ ಅವಶ್ಯ ನೀ ಶ್ರದ್ಧೆ ನಿಷ್ಠೆಯಿಂದ ನಾವು ಒಂದು ಕೆಲಸ ಮಾಡ್ತೀವಪ್ಪ ಅಂದ್ರೆ ಆ ದೇವ್ರಿಗೇನೆ ಹೆದರ್ಕೊಳೋವಂಥ ಅವಶ್ಯಕತೆ ಇಲ್ಲ ಅಂತ ತಿಳಿದವ್ರು ಹೇಳ್ತಾರೆ. ಅಂಥದ್ರೊಳಗೆ ನಾವು ಯಾರೋ ಒಂದು ಮಾತು ಮಾತಾಡ್ತಾರಪ್ಪ ಅಂತ ಅಂತೇಳ್ಕೇಸಿ ಅಂಥ ಜನ್ರಿಗೆ ಯಾಕೆ ನಾವು ಹೆದರ್ಕೋಬೇಕು? ಹೊಸ್ಲಿ ಹೊರಗಡೆ ಕೆಲಸ ಮಾಡಲಕ್ಕ ಮನ್ಯಾಗೆ ಇದ್ಕೊಂಡು ಸುಮಾರು ಆನ್ಲೈನ್ ಕೆಲಸಗಳು ಅದಾವು, ಯೂಟ್ಯೂಬ್ ಐತಿ, ಇನ್ಸ್ಟಾಗ್ರಾಮ್ ಹಾಕ್ತಾರೆ, ಯೂ ಫೇಸ್ಬುಕ್ದಾಗ ವೀಡಿಯೋಗಳು ಮಾಡಿ ಹಾಕ್ತಾರೆ. ಅವ್ರವ್ರ ಹೊಟ್ಟೆ ಪಾಡಿಗೋಸ್ಕರನ ಅವ್ರು ಹಾಕ್ತಿರ್ತಾರೆ. ಇಲ್ಲ ಅವರೊಂದು ಜ ಜಾಬ್ ಮಾಡಿ ಒಂದು ಎಜುಕೇಷನ್ನ ಮಾಡ್ಕೊಳೋದಿಕ್ಕೆ ಒಂದು ಜಾ ಪಾರ್ಟ್ ಟೈಮ್ ಜಾಬ್ ಮಾಡಿ ಅದರಿಂದ ಬಂದಂಥ ದುಡ್ಡಿಂದ ಅವ್ರ ಎಜುಕೇಷನ್ ಕಂಟಿನ್ಯೂ ಮಾಡಿ ಮುಂದೆ ಒಂದು ಏನೋ ದೊಡ್ಡ ಆಫೀಸರ್ ಆಗ್ಬೇಕಂತನೂ ಕೂಡ ಅಂದ್ಕೊತಿರ್ತಾರೆ. ಆದ್ರೂ ಯಾರೇ ಏನು ಅನ್ನಲಕ್ಕ, ಯಾರೇ ಏನು ಬಿಡಲಕ್ಕ, ಜೀವನ ನಮ್ದೈತಿ, ಎಲ್ಲರಿಗೂ ಇರೋದನ್ನು ಕೂಡ ಒಂದೇ ಲೈಫ್. ನಮ್ಮ ನಾ ನಿಮ್ಗೆ ತಿಳಿಸಿ ಹೇಳೋದಾದ್ರೆ ನಮ್ಮ ತಂದೆ ತಾಯಿಗೆ ನಾವು ನಾಲ್ಕು ಜನ ಮಕ್ಳು ಇರ್ಬೋದು, ಅವ್ರಿಗೆ ಮಕ್ಕಳು ನಾಲ್ಕು ಜನ ಇದ್ರೂ ಕೂಡ ನನ್ನ ಲೈಫಿಗೆ Savita ಅನ್ನೋಳು ಒಬ್ಬಳೇ, ಹೌದೇನಿಲ್ರಿ? ಹಾಗಂತೇಳಿ ಹೆಣ್ಮಕ್ಳು ಏನೇ ಕೆಲಸ ಮಾಡ್ತಿದ್ರು ಕೂಡ ಮಾಡಿರಿ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಸಾಧನೆ ಆಗಲಿ, ಆ ಸಾಧನೆಯಿಂದ ನಿಮ್ಮ ಪರಿಶ್ರಮ ಇದ್ದೇ ಇರ್ತೈತಿ. ಆದ್ರೆ ಕಮೆಂಟ್ಗಳು ಮಾಡ್ತಾರಂತಂದ್ರೆ ಬರೀ ಯೂಟ್ಯೂಬ್ದಾಗ ಕುಂತ್ಕೊಂಡು ಬರೀತಾರೆ, ಅದೆಲ್ಲರ ಕಣ್ಣಿಗೆ ಕಾಣಿಸ್ತೈತಿ. ಆದ್ರೆ ನಮ್ಮ ಯೂಟ್ಯೂಬ್ ಹೊರತುಪಡಿಸಿನೂ ಕೂಡ ಸುಮಾರು ಜನರು ನಮ್ಮ ಬೆನ್ನಿಂದ ಸುಮಾರು ಮಾತು ಮಾತಾಡ್ತಿರ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಎಂತಿಂಥ ದೇವಾನು ದೇವತೆಗಳಿಗೇ ಕೂಡ ನೆಗೆಟಿವ್ ಕಮೆಂಟ್ ಅನ್ನೋದು ಆಗಿನ ಕಾಲದಾಗನೇ ಇತ್ತು. ಒಬ್ರು ನೋಡಿ ಅನ್ನೋದು, ನೆಗೆಟಿವ್ ಆಗಿ ಮಾತಾಡೋದು, ಮತ್ತು ಅಂಥದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುಂದ್ರಕೊಂತಾನೆ ಆಗಂಗಿಲ್ಲ. ಜೀವನ ಸಾಗಿಸ್ತಾ ಇರಬೇಕು, ನಡೀತಾ ಇರಬೇಕು. ಸಮಾಜದೊಳಗೆ ಆಲ್ಮೋಸ್ಟ್ ಅಲ್ಲಿ ಈಗೆಲ್ಲ ನೆಗೆಟಿವ್ ಪಾಸಿಟಿವ್ ಎಲ್ಲ ಮಿಕ್ಸ್ ಆಗಿನೇ ಹೊಂಟೈತಿ. ಆದ್ರೆ ಇನ್ನೊಂದು ಏನಪ್ಪ, ಆರ್ಟಿಫಿಷಿಯಲ್ ಲೈಫ ಜನ್ ಜನರು ಭಾಳ ಅಡಿಕ್ಟ್ ಆಗಿಬಿಡ್ತಾರೆ. ನಮ್ಮಂಥವ್ರಲ್ಲಿ ರಿಯಾಲಿಟಿ ಏನಿರ್ತೈತಿ ನೋಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಒತ್ತು ಕೊಡೋದು ಭಾಳ ಕಡಿಮೆ. ಅಯ್ಯೋ ಹೋಗು ಇವ್ರದ್ದೇನೋ ನಂಗೆ ಆಗ್ಬಿಡ್ತೈತಿ. ಸೊ ಸಿಸ್ಟರ, ನೀವು ವಿಡಿಯೋ ನೋಡಕತ್ತೀರಂತ ಕೇಸ್ ಅನ್ಕೊಳಕತ್ತೀನಿ. ಹಂಗೆ ವಿಡಿಯೋ ನೋಡೋರು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಅಷ್ಟೇ, ಒಂದು ಕೆಲಸ ಮಾಡ್ತೀನಪ್ಪ, ಒಂದು ಏನೇ ಇರಲ್ಲಕ್ರಿ, ಅದು ಯಾವುದೇ ಇರಲ್ಲಕ್ಕ, ನೀವು ಮಾಡಿರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಗೋ ಥರ ಅವ್ರಿಗೆ ಅದನ್ನು ಮಂದಟ್ಟು ಮಾಡಿಸ್ರಿ. ನಿಮ್ಮ ಗುರಿನ ನೀವು ಸಾಧಿಸ್ಕೋರಿ. ಇರೋದೊಂದೇ ಲೈಫ್ ಐತೆ ನೋಡ್ರಿ ಫ್ರೆಂಡ್ಸ. ಗುರಿ ಜೊತೆಗೆ ನಿಮ್ಮ ಒಂದು ಒಳ್ಳೆ ಕ್ವಾಲಿಟಿ ಟೈಮನ್ನು ಕೂಡ ನೀವು ಸ್ಪೆಂಡ್ ಮಾಡಿರಿ. ಅನ್ನೋರು ಅಂತಾನೆ ಇರ್ತಾರೆ, ಅವ್ರು ಅಂತಾರಂತೆ ಸುಮ್ಮ ಕೂತ್ರ ನಾವು ಮುಂದೆ ಹೋಗೋಕ್ಕಾಗಂಗಿಲ್ಲ. ಮಾಡಲೇಬೇಕು, ಜೀವನ ನಡೆಸಲೇಬೇಕು, ಕೆಲಸ ಮಾಡಲೇಬೇಕು. ನಂದು ಯೂಟ್ಯೂಬ್ನ ಅಷ್ಟೇ, ಕೆಲವ್ರು ನಂಗೆ ಭಾಳ ಚಂದ ತಿಳಿಸೇ ಇದ್ರು ನಾನು ನಡ್ಬರ್ಕ್ ಯೂಟ್ಯೂಬ್ ಬಿಡ್ತೀನಂತಂದಾಗ. ಬೇರೆ ನೀವು ಗೌರ್ಮೆಂಟ್ ಜಾಬ್ ಮಾಡಕತ್ತಿದ್ರಿ, ಒಳ್ಳೆ ಪೇಮೆಂಟ್ ತೊಗೊಳಕತ್ತಿದ್ರಿ, ಅಲ್ಲೇನೋ ಯಾರೋ ಮಾತಾಡಿದ್ರು ಅಂದರು ಅಂತಂದ್ರೆ ನೀವು ಅದನ್ನು ಬಿಡ್ತಿದ್ರೇನೋ? ಇಲ್ಲಲ್ಲ, ಇದನ್ನು ಹಂಗೆ, ಇದು ನಿಮ್ಮ ಜೀವನಕ್ಕೆ ಆಧಾರ ಆಗೈತಿ. ನೀವು ಬಿಟ್ಟರೆ ಯಾರಿಗೆ ಲಾಸ್ ಇಲ್ಲ, ಬಿಟ್ಟರೆ ನಿಮಗೆ ಎಲ್ಲ ಥರದಿಂದನೂ ಲಾಸ್ ಐತಿ. ನಿಮ್ಮ ಒಬ್ಬರು ಚಾನಲ್ ನೋಡೋರು ಬೇರೆ ಚಾನಲ್ಗೆ ಹೋಗಿ ಅಡಿಕ್ಟ್ ಆಗ್ತಾರೆ, ಬಟ್ ನಿಮ್ಮ ವ್ಯೂವರ್ಸನ್ನು ಕಳ್ಕೊತೀರಿ, ನಿಮ್ಗೆ ಸಪೋರ್ಟರ್ಸನ್ನು ನೀವು ಕಳ್ಕೊತೀರಿ. ಮಾಡೋದು ಬಿಡ್ಬೇಡ್ರಿ ಅಂತೇಳಿ ನನಗೂ ಒಬ್ಬರು ಒಬ್ರು ಅಂತಲ್ಲ, ಎಲ್ಲರೂ ನೀವು ಆಗಲಿ, ಫ್ಯಾಮಿಲಿಯಿಂದ ಆಗಲಿ, ಫ್ರೆಂಡ್ ಸರ್ಕಲ್ದಾಗಿಂದ ಆಗಲಿ ಸುಮಾರು ಜನರು ಹೇಳಿ ನನಗೆ ಹೆಂಗೆ ಮೋಟಿವೇಶನ್ ನೀವು ತುಂಬಿದ್ರಲ್ಲ. ಮನ್ಷರಿಗೆ ಮನ್ಸರೇ ಆಗ್ಬೇಕು ನೋಡ್ರಿ, ಮತ್ತು ಮರ ಆಗಂಗಿಲ್ಲ. ನಮ್ಮ ಕಷ್ಟ ಅಂದಾಗ ನೀವು ನಮಗೆ ಒಂದು ಒಳ್ಳೆ ರೀತಿಯಾಗಿ ಮಾತಾಡ್ತೀರಿ, ಒಂದು ಧೈರ್ಯ ತುಂಬ್ತೀರಿ. ನಿಮ್ಗೆ ಕಷ್ಟ ಆದಾಗ ನನಗೆ, ನಾನು ಸಣ್ಣಕಿ, ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ವಯಸ್ಸಿಗೆ ಮೀರಿದಂಥ ಅನುಭವಗಳು ಸಾಕಷ್ಟು ಆಗಿದ್ದಾವೆ ಅಲ್ಲಿ ಜೀವನದೊಳಗೆ. ಭಾಳ ಜನ ಹೇಳ್ತಿರ್ತಾರೆ ನನಗೆ, ನೀವು ಚಂದ ಮಾತಾಡ್ತೀರಿ, ಒಂದು ಕಷ್ಟವನ್ನು ಅನುಭವಿಸಿ ಅದನ್ನು ಫೀಲ್ ಮಾಡಿ ಮಾತಾಡ್ತೀರಿ, ಯಾವುದೇ ಆರ್ಟಿಫಿಷಿಯಲ್ ಅಂತ ಅನ್ಸಂಗಿಲ್ಲ, ರಿಯಾಲಿಟಿಯಾಗಿ ಮಾತಾಡ್ತೀರಿ ಅಂತೇಳಿ. ಅದು ಎಲ್ಲರಿಗೂ ಮಾಡೋಕೆ ಬರಲ್ಲ ನೋಡ್ರಿ. ಅದು ಆ ಅನುಭವ ಆದವರಿಗೇನೆ ಅದೊಂದು ಫೀಲ್ ಬರ್ತೈತಿ. ಆ ಒಂದು ಏನಂತ ಹೇಳಕ್ಕೆ ನಂಗೆ ಗೊತ್ತಾಗಂಗಿಲ್ಲ. ಆದ್ರೂ ಇರಲ್ಲಕ್ಕ, ಮತ್ತೇನು ಮಾಡೋದ್ರಿ, ಯಾರ್ಯಾರು ಏನೇನು ಹಣೆ ಬರ್ದ ಪಡ್ಕೊಂಬಂದಿರ್ತಾರೆ, ಅದು ಅವ್ರವ್ರ ಅನುಭವಿಸಿ ಹೋಗಬೇಕಾಗುತ್ತೆ. ನಾವು ಖುಷಿ ಪಡ್ಬೇಕಂದ್ರೆ ನಾವು ಏನು ತೊಗೋಬೇಕು, ಏನು ಮಾಡಬೇಕು, ಹೆಂಗಿರ್ಬೇಕಂತೇಳಿ ನಮಗೆ ಗೊತ್ತಿರ್ತೈತಿ. ಎಲ್ಲರೂ ಅದೇ ಎಲ್ಲ ಜೀವನ ಅಂತಂದ್ರೆ ಬಡ್ದಾಡೋದ ನೋಡ್ರಿ. ಕೆಲವರು ದುಡ್ಡಿದ್ರೆ ನಮ್ದು ಏನಾದರೂ ಮಾಡ್ಬೇಕಂತ ಕೇಸಿ ಆ ದುಡ್ಡಿಗೋಸ್ಕರ ಕೆಲಸ ಮಾಡಿ ಜೀವನ ಸಾಗಿಸ್ತಿರ್ತಾರೆ. ಇನ್ನು ಕೆಲವರು ಪ್ರೀತಿ ಎಲ್ಲ ಇರ್ತೈತಿ, ಪ್ರೀತಿ ವಿಶ್ವಾಸ ಇರ್ತಿರಂಗಿಲ್ಲ, ಮನಸ್ಥಿತಿ ಹಾಳಾಗಿರ್ತೈತಿ, ಮನ್ಸಿಗೆ ಒಂದು ಒಳ್ಳೆ ಖುಷಿ ಇರಂಗಿಲ್ಲ, ಏನು ಇರಂಗಿಲ್ಲ. ದೇವ್ರು ಎಲ್ಲನೂ ಕೊಟ್ಟು ಒಂದು ಏನಾದರೂ ಕಿತ್ಕೊಂಡೇ ಬಿಟ್ಟಿರ್ತಾನೆ ನೋಡ್ರಿ. ನನಗೆಲ್ಲರ ಅಂತಾರೆ, ಮನೆ ಕುತ್ಕೊಂಡು ನೀನು ಅವಾರ್ಡ್ ಮಾಡಕತ್ತಿ, ಅವಾರ್ಡ್ ತೊಗೊಂಡಿದ್ದಿ ಯೂಟ್ಯೂಬ್ ಮಾಡಿ, ಅದು ಗ್ರೇಟ್ ಅಂತೇಳಿ ಹೇಳ್ತಾರೆ. ನಿನ್ನೆ ಅಷ್ಟೇ ನಮ್ಮ ಓನರ್ ಅಂಕಲ್ ಅವ್ರ ಮಗಳು ಅದೆಲ್ಲ ಬಂದಿದ್ದರು, ನೋಡಿದ್ರು ಅವರೆಲ್ಲನೂ ಕೂಡ ನಂದು ಯೂಟ್ಯೂಬ್ ಸಿಲ್ವರ್ ಬಟನ್ ಅವಾರ್ಡ್. ನೀವು ಭಾಳ ಗ್ರೇಟ್ ಇದ್ದೀರಿ, ಮನ್ಯಾಗ ಕುತ್ಕೊಂಡು ಮಾಡ್ತೀರಿ, ತಲೆ ಓಡಿಸ್ತೀರಿ, ಏನಾದರೂ ಒಂದು ನಿಮ್ಮ ಹತ್ರ ಕಲೆ ಐತೆ ಅಂತೇಳಿ ತುಂಬ ಜನರು ಪ್ರೌಡ್ ಫೀಲ್ ಮಾಡ್ಕೋತಾರೆ. ಆದ್ರೂ ಕೆಲವೊಂದು ವಿಷಯದಾಗ ನಂಗೆ ಸಪೋರ್ಟ್ ಇಲ್ಲೇ ಇಲ್ಲ, ಏನು ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ಅದು ನಶೀಬ್ದಾಗ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೂ ಕೂಡ ಹೋಪ್ಸ್ ಅಂಕರ್ ನಾನಂತೂ ಕಳ್ಕೊಂಡಿಲ್ಲ. ನೀವು ಅಷ್ಟೇ ರೀ, ನಿಮ್ಮ ಕೆಲಸ ನೀವು ಮಾಡಿರಿ, ಒಂದು ಒಳ್ಳೆ ಭವಿಷ್ಯ ನಿಮ್ದು ಐತಿ.
ನಿಮಗೂ ಕೂಡ ಒಳ್ಳೇದಾಗಲಿ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಳ್ಳೇದಾಗಬೇಕು, ಎಲ್ಲರೂ ಖುಷಿ ಖುಷಿಯಾಗಿರಬೇಕು. ನನಗಂತೂ ಅದು ಭಾಳ ಸಂತೋಷ ಆಗ್ತೈತಿ. ನಮ್ಮ ಸಿಸ್ಟರ್ ಅವರು ಕೂಡ ಒಳ್ಳೇದಾಗಲಿ, ನೋಡುಗರು ನಿಮಗೂ ಕೂಡ ಒಳ್ಳೇದಾಗಲಿ. ಹಂಗೆ ನಿಮ್ಮಿಂದ ನನಗೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗಲಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಕೊಡ್ರಿ, ಇದೇ ಥರ ಹೆಚ್ಚಿನ ಬೆಂಬಲ ಕೊಡ್ರಿ. ನಮ್ಮ ಥರ ವ್ಲಾಗರ್ಸ್ಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ನೀವು ಸಪೋರ್ಟ್ ಮಾಡಿರಿ, ನಮ್ಮಂಥವ್ರನ್ನ ಬೆಳೆಸ್ರಿ. ಯಾಕಂದ್ರೆ ಯಾವಾಗಲೂ ಶ್ರೀಮಂತರೇ ಶ್ರೀಮಂತರಾಗಿ ಉಳ್ಕೋಬಾರ್ದು, ಬಡ್ರು ಬಡವರಾಗಿ ಉಳ್ಕೋಬಾರ್ದು. ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಇನ್ನೇನು ರೀಚ್ ಮಾಡಕ್ಕೆ ಬಂದೈತಿ, ಅದು ಒಂದು ಸಾಧನೆ ಹೌದು. ಬಟ್ ಆ ಸಾಧನೆಗೂ ಕೂಡ ಒಂದು ಪ್ರತಿಫಲ ಬೇಕಲ್ರಿ ನಾವು ಮಾಡುವಂಥ ಒಂದು ಎಫರ್ಟ್ಗೆ. ಸೊ ಹಾಗಾಗಿ ಎಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮ್ಯಾಗ, ನಮ್ಮ ಫ್ಯಾಮಿಲಿ ಮ್ಯಾಗ ಇರಲಿ. ನಮ್ಮಂಥವ್ರ ಮ್ಯಾಗ ನಿಮ್ಮ ದಯೆ ಇರಲೇಬೇಕು. ಅಂದ್ರೆ ನಾವು ಬೆಳೆಯೋಕ್ಕೆ ಸಾಧ್ಯ, ಇಲ್ಲಿಗೆ ನಾವು ಬೆಳೆಯೋದಕ್ಕೆ ಸಾಧ್ಯನೇ ಆಗಂಗಿಲ್ಲ. ನಿಮ್ಮ ಮ್ಯಾಗ ನಾವು ಇವಾಗ ಯೂಟ್ಯೂಬ ವಿಡಿಯೋಸನ್ನು ಹಾಕಿ ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾವು ನಿಮ್ಮ ಒಂದು ಅವಲಂಬನೆಯನ್ನು ನಾವು ಎದುರು ನೋಡ್ತಾ ಇದ್ದೀವಿ. ಸೊ ಅದೆಲ್ಲ ಕೂಡ ನಿಮ್ಮಿಂದ ಬರುವಂಥ ದಿನಗಳೆಲ್ಲ ಹೆಚ್ಚಿನ ಸಪೋರ್ಟ್ ಸಿಗುತ್ತಂತ ಅನ್ಕೊಂದಿನಿ. ಸ್ವಲ್ಪ ಬಾಯಿ ತೊಡ್ರ ಬಡ್ರ ಹಾಕ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೋರಿ. ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ಬಟ್ ಯಾವುದೇ ನೆಗೆಟಿವ್ ಕಮೆಂಟನ್ನು ಕೂಡ ಬಂದ್ರೆ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಬರ್ತಾವೆ ನೆಗೆಟಿವ್ ಕಮೆಂಟ, ಬಟ್ ನಮಗೆ ಬಂದಾಗ ಅದು ಜಾಸ್ತಿ ನಮ್ಗೆ ಪರಿಣಾಮ ಆಗ್ತೈತಿ, ಜಾಸ್ತಿ ಮನಸ್ಸಿಗೆ ಮುಳ್ ಹತ್ತತೈತಿ ಅದೆಲ್ಲ ಮಾತುಗಳು. ಆ ಕ್ಷಣಕ್ಕಷ್ಟೇ ಅನ್ ಅನ್ನಿಸ್ತೈತಿ, ಮತ್ತು ಮುಂದೆ ಟಕ್ಕರ್ ಕೊಟ್ಟು ಜೀವನ ನಡ್ಸ್ಕೊಂಡು ಹೋಗಲೇಬೇಕಾಗ್ತದೆ. ಅದೇ ಥರ ನೀವು ಮಾಡಿರಿ. ಯಾರೇನು ಅಂದರು ಕೂಡ ನಮ್ಗೆ ಇಲ್ಲ ಅಂತಂದಾಗ ಅಂದೋರು ಸ್ಪೆಷಲಾಗಿ ಹೇಳ್ಬೇಕಂದ್ರೆ ನಮಗೆ ಯಾರು ನೆಗೆಟಿವ್ ಕಮೆಂಟ್ ಮಾತಾಡಿ ನಮ್ಗೆ ಯಾರು ಕುಗ್ಗಿಸ್ತಾರೆ ನೋಡ್ರಿ, ಅವರು ನಮ್ಮ ಕಷ್ಟಕ್ಕೆ ಆಗಂಗಿಲ್ಲ. ಸೊ ಅಂಥವ್ರ ಮಾತು ಬಿಟ್ಟು ನಾವು ಮುಂದೆ ಹೋದ್ವಪ್ಪ ಅಂತಂದ್ರೆ ದಯೆ ದಕ್ಷಿಣೆ ಇರುವಂಥ ಎಷ್ಟೋ ಜನರು ನಮ್ಗೆ ಸಿಗ್ತಾರೆ. ಅದರಿಂದ ನಾವು ಒಂದು ಒಳ್ಳೆ ಭವಿಷ್ಯವನ್ನು ಕೂಡ ಕಂಡುಕೋಬೋದು, ಒಂದು ಒಳ್ಳೆ ಮಾರ್ಗ ಹಿಡ್ಕೊಂಡು ಕೂಡ ಹೋಗ್ಬೋದು. ನನಗೆ ನಾ ರಾಯರನ್ನು ಪೂಜೆ ಮಾಡತ್ತಿದ್ದೆ, ಯಾವ ಉದ್ದೇಶದಿಂದ ಪೂಜೆ ಮಾಡೀನ ಅಂತ ಹೇಳ್ಕೇಸಿ ಆ ರಾಯರಿಗೆ ನಾನು ಮಾಡುವಂಥ ಪೂಜೆ ಸಲ್ಲೈತಿ. ಅವ್ರು ನನಗೆ ಆಶೀರ್ವಾದ ಮಾಡಿದಾರೆ, ಆ ಅಂದ್ಕೊಂಡಿರೋಂಥ ಕೆಲಸ ಆಗೈತಿ. ಬಟ್ ಇನ್ನೂ ಒಂದು ಸ್ವಲ್ಪ ಕೆಲಸಗಳು ಇದಾವೆ. ಹಾಗೆ ಅಲ್ರಿ, ಮತ್ತು ಒಂದಾದ್ರೆ ಇನ್ನೊಂದು ಬೇಡ್ತೀವಿ, ಒಂದಾದ್ರೆ ಇನ್ನೊಂದು ಬೇಡ್ತೀವಿ, ಒಂದೇ ಇದ್ರೆ ಲೈಫಿಗೆ ಸಾಲಲ್ಲ ನೋಡ್ರಿ, ಎಲ್ಲನೂ ಕೂಡ ಬೇಕು. ಹಾಗಾಗಿ ಏನು ಮಾತಾಡಿನೋ ಏನು ಬಿಟ್ಟಿನೋ ಈ ವಿಡಿಯೋದೊಳಗೆ ಗೊತ್ತಿಲ್ಲ. ಯಾಕಂದ್ರೆ ತಲೆ ಒಂದು ದಿಮ್ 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 ಮಾಡಕತ್ತು ಬಿಟ್ಟೈತಿ. ಎರಡು ಮೂರು ದಿನ ಆಯಿತು, ಬಿಸಿಲಿಗಾಗೈತೆ ಎದಕ್ಕಾಗೈತಿ ಗೊತ್ತಿಲ್ಲ. ಅಂದರೂ ಇರೋದ್ರಾಗ ಆ್ಯಕ್ಟಿವ್ ಆಗಿ ಅದನ್ನ ಯಾವುದೇ ಕಾರಣಕ್ಕೂ ಎಲ್ಲಿ ಹೆಚ್ಚು ತೋರಿಸ್ಕೊಳ್ಳಾರ್ದೇ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ನೀವು ಒಂದೇನೋ ಬೇಜಾರ್ದಾಗ ಇರ್ತೀರಿ, ನಮ್ಮ ವಿಡಿಯೋ ನೋಡಿದ್ರೆ ಖುಷಿ ಸಿಗುತ್ತೆ ಅಂತೇಳಿ ವಿಡಿಯೋನ ನೀವು ನೋಡ್ತಾ ಇರ್ತೀರಿ. ಅದ್ರೊಳಗನೆ ಮತ್ತು ನಾವು ನಮ್ಮದು ಒಂದು ಅಳದಕ್ಕೆ ಹೇಳ್ಕೊತ ಕೂತ್ರೆ ನಿಮಗೂ ಬೇಜಾರು ಆಗ್ತೈತಿ. ಒಟ್ಟಿನಲ್ಲಿ ಹ್ಯಾಪಿಯಾಗಿರಬೇಕು, ಖುಷಿ ಖುಷಿಯಾಗಿರಬೇಕು. ಅದ್ರಾಗ ಸ್ವಲ್ಪ ಕಷ್ಟ ನಷ್ಟ ನೋವು ನಲಿವಂತರು ಎಲ್ಲರ ಜೀವನದಾಗ ಇದ್ದೇ ಇರುವಂಥದ್ದು. ಮೊನ್ನೆ ಮೊನ್ನೆ ಉಗಾದಿ ಆಗೈತಿ, ಬೇವು ಬೆಲ್ಲ ಎಲ್ಲವನ್ನು ಕೂಡ ನಾವು ಸ್ವೀಕಾರ ಮಾಡಿದ್ವಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನಾವು ಕೂಡ ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ, ಈಗ ಹೊಸ ವರ್ಷ ನೋಡ್ರಿ, ನಾವು ದಿನ ಈಗ ಮಲ್ಲಿಗೆ ಹೇಳ್ತೀವಪ್ಪ ಅಂತಂದರೆ ಅದು ನಮ್ಗೆ ಹೊಸ ಜನ್ಮ ಪುನರ್ಜನ್ಮ ಅನ್ಕೊಳ್ಳುವಂಥ ಕಾಲ ಬಂದುಬಿಟ್ಟೈತಿ ಈ ಸದ್ಯಕ್ಕೆ. ಹಾಗಾಗಿ ಸೊ ನಿನ್ನೆ ಏನಾಗಿತ್ತು ಅದು ನಿನ್ನೆಗೆ ನಿನ್ನೆ, ಆದ್ರೆ ಇವತ್ತು ನಾವು ಜೀವನ ಹೆಂಗೆ ಅನುಭವಿಸ್ತೀವಿ, ಹೆಂಗೆ ಇರ್ತೀವಿ ಅನ್ನೋದು ಮುಖ್ಯ ಆಗ್ತೈತಿ. ಎಲ್ಲರಿಗೂ ಒಂದೇ ಲೈಫ್ ಐತಿ. ನಮ್ಮ ಪ್ರೀತಿ ಮಾಡೋರ್ಗೋಸ್ಕರ ನಮ್ಗೆ ಯಾರು ಒಂದು ಒಳ್ಳೆಯ ರೀತಿಯಾಗಿ ನಮ್ಮ ಜೊತೆಗೆ ಇರ್ತಾರೆ ಅಂಥವ್ರಿಗೆ ಇನ್ನೂ ಹೆಚ್ಚಿನ ಟೈಮ್ ಕೊಡಬೇಕು, ಇನ್ನೂ ಹೆಚ್ಚಿನ ಒಂದು ಆತ್ಮವಿಶ್ವಾಸವನ್ನು ಅವ್ರ ಜೊತೆಗೆ ನಾವು ಬೆಳೆಸ್ಕೋಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಈಗಿನ ಲೈಫ ನೀರಿನ ಮ್ಯಾಗಿನ ಗುಳ್ಳೆ ಇದ್ದಂಗೆ ನೋಡ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಕೆಲವರನ್ನ ನೋಡಿ ಇವಾಗೆಲ್ಲ ಹೋಗೋರೆಲ್ಲ ನಮ್ಗೆ ಒಂದೊಂದು ಸಂದೇಶವನ್ನು ಕೊಟ್ಟು ಹೋಗ್ತಾರೆ, ಯಾರು ಶಾಶ್ವತ ಅಲ್ಲ, ಇರೋವರೆಗೂ ಚೆಂದಾಗಿರ್ಬೇಕಂತೇಳಿ. ದ್ವಾರ ನಿನ್ನೆ ಅಷ್ಟೇ ದ್ವಾರಕೀಶ್ ಅವರು ತೀರ್ಕೊಂಡ್ರು, ಅದನ್ನು ಕೂಡ ನಾನು ನೋಡಿದೆ. ಎಲ್ಲ ಒಂದೊಂದು ಏನೇನೋ ಅನಿಸ್ಬಿಡ್ತಾವ್ರಿ, ಏನೋ ಅಂಥದ್ದೇನೋ ಆಗದೆ ಇರುವಂಥ ಟೈಮ್ದಾಗ ನಾರ್ಮಲ್ ಅನ್ನಂಗೆ ಅನ್ನಿಸ್ತೈತಿ. ಬಟ್ ಅವರು ಈ ತೀರ್ ಅವರೆಲ್ಲ ವಯಸ್ಸು ಗೇಸು ಎಲ್ಲ ಆತಂದ್ರೂ ಕೂಡ, ಬಟ್ ಏನೇ ಸಾಧನೆ ಮಾಡಿದ್ರು, ಎಷ್ಟೇ ಕೋಟ್ಯಾನುಗಟ್ಲೆ ಕೋಟ್ಯಾನುಗಟ್ಲೆ ಲಕ್ಷ ಗ ರೊಕ್ಕ ಗಳಿಸಿಟ್ರು ಒಂದಿನ ಆ ಪರಮಾತ್ಮ ನಮ್ಮ ಟೈಮನ್ನು ಯಾ ಯಾವಾಗ ಮುಗಿಸ್ತಾನ ಆವಾಗ ಹೋಗಲೇಬೇಕಾಗ್ತದೆ ಎಲ್ಲರೂ, ಹೌದೇನಿಲ್ರಿ? ಸೊ ಹಾಗಾಗಿ ಕೆಲವರು ಹೇಳ್ತಾರೆ ಹೋಗುವಾಗ ಏನೂ ತೊಗೊಂಡು ಹೋಗಲ್ಲ, ಯಾಕೆ ಬಡ್ದಾಡ್ಬೇಕಂತೇಳಿ. ಆದ್ರೆ ಇರೋವರೆಗೂ ಇದ್ದವ್ರಿಗೆ ಜೀವನ ನಡ್ಸೋದಕ್ಕೆ ಎಲ್ಲರಿಗೂ ಎಲ್ಲದೂ ಬೇಕೇ ಆಗ್ತದೆ. ಎಲ್ಲರಿಗೂ ಎಲ್ಲದೂ ಬೇಡಿದ್ದನ್ನು ಆ ದೇವರು ಕರುಣಿಸ್ಲಿ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಸರಿ ತಪ್ಪು ಹೊಟ್ಟೆಗೆ ಹಾಕೋರಿ, ಏನಾದರೂ ಮಿಸ್ಟೇಕ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಏನಾದರೂ ಸುಧಾರಣೆ ಮಾಡ್ಕೋಬೇಕು, ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ನನ್ನ ಕಡೆಯಿಂದ ನಿಮ್ಗೆ ಮಾತುಗಳನ್ನ ಕೇಳಬೇಕಂತ ಅನ್ಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಇಲ್ಲಿವರೆಗೂ ಪೇಷನ್ಸಿಂದ ಈ ವಿಡಿಯೋನ ನೋಡಿ ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. Thank you so much. ಮತ್ತು ನಾನು ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಹೇಳ್ತೀನಿ. ಮತ್ತು ಮಳೆ ಯಾರ್ಯಾರ ಊರಾಗೆಲ್ಲ ಆಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನೀ ನಿನ್ನಂತೂ ಮಸ್ತ್ ಮಳೆ ಆಗೈತಿ ನಮ್ಮ ಕಡೆಗೆ. ಇವತ್ತಂತೂ ಇಡೀ ದಿನ ಸೆಕೆ ಜಳ, ಬ್ಯಾಸಿಗೆ ಅಂತೂ ಮಾಮೂಲಿ ಇದ್ದೇ ಇರ್ತೈತಿ, ಅದಕ್ಕಿಂತ ಮೀರಿದಂಥ ಸೆಕೆ ಜಳ ಐತಿ. ಏನು ಮಳೆ ಬರ್ಬೋದನ್ನ ಲೆವೆಲ್ದೊಳಗೆ ಐತಿ ಫ್ರೆಂಡ್ಸ. ಬಟ್ ನಿನ್ನೆ ಲಗೋಟೆನ ಚಾಲು ಆಗೈತಿ, ಇವತ್ತು ಸ್ವಲ್ಪ ಲೇಟಾಗೇನ ಬರ್ಬೋದಂತ ಅನ್ಕೋತೀನಿ. ಆಮೇಲೆ ಯಜಮಾನ್ರು ಕೂಡ ಬಂದಿದ್ದಾರೆ. ವಿಡಿಯೋನ ಈಗ ಎಂಡ್ ಮಾಡ್ತೀನಿ, ಯಾಕಂದ್ರೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕು. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಹೇಳ್ದಂಗೆ ಮಾತು ಹೆಂಗೆ ಅನ್ಸಿದ್ದು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಮಾತಾಡ್ರಿ ಅಂತಂದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ, ಮಾತಾಡುವಂಥ ಪ್ರಯತ್ನನ ನಾನು ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ನಮಸ್ಕಾರ. Thank you for watching. Bye.